ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನನಗೆ ಒಳ್ಳೊಳ್ಳೆ ಲೈಕು ಕಮೆಂಟ್ಸು ಕೊಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ thanks, ಎಲ್ಲರಿಗೂ ತುಂಬ ಧನ್ಯವಾದಗಳು.
ಇವತ್ತಿನ ಟಾಪಿಕ್ ಏನು ಅಂದರೆ, ಇವತ್ತಿನ ಟಾಪಿಕ್ ಬಂದು, ಸಾರಿ, ನಾನು ವಿಡಿಯೋ ಮಾಡ್ತಾ ಇರಬೇಕಾದ್ರೆ ವಾಯ್ಸ್ ಏನೋ ಸೈಲೆಂಟಾಗಿ ಹೋಗಿದೆ, ವಾಯ್ಸೇ ಬಂದಿಲ್ಲ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಬಂದು ಶ್ರೀಮಂತರಿಗೂ ಮತ್ತು ಬಡಿ ಬಡವರಿಗೂ ವ್ಯತ್ಯಾಸ ಏನಿದೆ ಅನ್ನೋ ಟಾಪಿಕ್ನ ತೊಗೊಂಡು ಬಂದಿದ್ದೀನಿ. ಯಾಕೆ ಶ್ರೀಮಂತರು ಶ್ರೀಮಂತರಾಗೇ ಇರ್ತಾರೆ, ಬಡವರು ಬಡವರಾಗೇ ಇರ್ತಾರೆ ಅನ್ನೋ ವಿಷಯನ ತೊಗೊಂಡು ಬಂದಿದ್ದೀನಿ. ತುಂಬ ಒಳ್ಳೆಯ ವಿಷಯ, ಯಾಕೆಂದರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಕೊನೆಯವರೆಗೂ ವಿಡಿಯೋ ನೋಡಿ, ಹೆಲ್ಪ್ ಆಗುತ್ತೆ. ಶ್ರೀಮಂತರು ಹೇಗೆ ಅಂದರೆ, ಯಾವುದೇ ವಸ್ತುನ ತಗೊಳ್ಳಿ, ಅದರಿಂದ ಇನ್ಕಮ್ ಏನು ಬರುತ್ತೆ, ಅದರಿಂದ ಪ್ರಾಫಿಟ್ ಏನಿದೆ ನಮಗೆ ಅನ್ನೋ ಒಂದು ಥಿಂಕಲ್ಲಿರ್ತಾರೆ. ಏನೇ ವಸ್ತುನಾದರೂ ಅವರು ಇನ್ಕಮ್ ಮೂಲಕನೇ ಅದನ್ನು ನೋಡೋದು, ಅದರಿಂದ ಏನಾದರೂ ನನಗೆ ಲಾಭ ಇದೆಯಾ ನಷ್ಟ ಇದೆಯಾ ಅನ್ನೋದನ್ನ ಯೋಚನೆ ಮಾಡ್ತಾರೆ. ಅದಾದಮೇಲೆ ಸುಮ್ಮ ಸುಮ್ಮನೆ ಇನ್ವೆಸ್ಟ್ ಮಾಡೋಕ್ಕೋಗಲ್ಲ, ಸುಮ್ಮನೆ ಚಿಕ್ಕ ಚಿಕ್ಕ ಪುಟ್ಟದ್ದೆಲ್ಲ ಸೆಲೆಬ್ರಿಟಿಗಳು ಮಾಡೋಕ್ಕೋಗಲ್ಲ, ಯಾವುದೇ ವಿಷಯನೂ ಜಾಸ್ತಿ ಯೋಚನೆ ಮಾಡೋಕ್ಕೋಗಲ್ಲ ಅವರು. ಅವರಾಯಿತು, ಅವ್ರ ಕೆಲಸ ಆಯಿತು, ಇಷ್ಟು ಟೈಮ್ಗೆ ನಿದ್ದೆ ಮಾಡಬೇಕು, ಈ ಟೈಮ್ಗೆ ಊಟ ಮಾಡಬೇಕು, ಈ ಟೈಮ್ಗೆ ಕೆಲಸ ಮಾಡಬೇಕು ಅನ್ನೋ ಒಂದು ಟೈಮ್ ಟೇಬಲ್ ಹಾಕೋಬಿಟ್ಟಿರ್ತಾರೆ. ಅದಾದಮೇಲೆ ಯಾವುದೇ ಫಂಕ್ಷನ್ಗಿರ್ಲಿ ಫಂಕ್ಷನ್ಗಳಿರಲಿ, ಯಾವುದೇ ಮದುವೆಗಳಿರಲಿ ಅಂತ ಅಂದ್ಕೊಂಡ್ರೆ, ನಾವು ಎಷ್ಟೇ ದೊಡ್ಡ ಫಂಕ್ಷನ್ ಆದರೂ ಕೂಡ ಅವರು ಏನು ಮಾಡ್ತಾರೆ ಅಂದರೆ, ಈ ಕಡೆ ಕೆಲಸ ಮುಖ್ಯನಾ ಮದುವೆ ಮುಖ್ಯನಾ, ಇಂಪಾರ್ಟೆಂಟ್ ಕೆಲಸ ಏನಾದರೂ ಬಂದರೆ ನಾವುಗಳೇನು ಮಾಡ್ತೀವಿ, ಎಷ್ಟೇ ಕಷ್ಟ ಇರಲಿ, ಅಯ್ಯೋ ಅವ್ರು ಏನು ಅನ್ಕೋತಾರೋ ಏನೋ, ಮದುವೆಗೆ ಹೋಗಲೇಬೇಕು ಅಂತ ನಾವು ಕೆಲಸ ಎಷ್ಟೇ ಇದ್ದರೂ ಕೂಡ ನಾವು ಕೆಲಸ ನಿಲ್ಲಿಸ್ಬಿಟ್ಟು ಮದುವೆ ಆಗಲಿ ಫಂಕ್ಷನ್ಗಾಗಲಿ ಹೋಗ್ತೀವಿ. ಆದರೆ ಅವ್ರುಗಳು ಏನು ಮಾ ಅದು ಏನು ಮಾಡ್ತಾರೆ ಅಂದರೆ, ಅವ್ರುಗಳು ಫಸ್ಟು ಇವತ್ತಲ್ಲ ನಾಳೆ ಫಂಕ್ಷನ್ಗೆ ಹೋಗಿ ವಿಶ್ ಮಾಡಿ ಬರ್ಬೋದು, ಆದರೆ ಕೆಲಸ ಒಂದು ಸತಿ ಹೋದರೆ, ಕೆಲಸ ಒಂದು ಸತಿ ನಿಂತೋದರೆ ಮತ್ತೆ ಅದು ಸರಿ ಮಾಡೋಕ್ಕಾಗಲ್ಲ ಅಂತವರು ಕೆಲಸನೇ ಇಂಪಾರ್ಟೆಂಟ್ ಅಂತ ಕೆಲಸನೇ ಮಾಡಿ ಮಾಡ್ತಾರೆ. ಎಷ್ಟೋ ಜನನ ನೋಡಿದ್ದೀರಲ್ವ, ಯಾರು ಫಂಕ್ಷನ್ಗಳಲ್ಲಿ ಅಣ್ಣನ ಮದುವೆ ಆಗಲಿ ತಮ್ಮನ ಮದುವೆ ಆಗಲಿ ಏನೇ ಆಗಿರಲಿ, ಅಷ್ಟು ಇಂಪಾರ್ಟೆಂಟ್ ಏನಾದರೂ ಇದ್ದರೆ ಅವರು ಭಾಗವಹಿಸಲ್ಲ ಅವರು. ಆದರೆ ಮಿಡಲ್ ಕ್ಲಾಸ್ ಜನ ಏನು ಮಾಡ್ತಾರೆ, ಮಿಡಲ್ ಕ್ಲಾಸ್ ಜನ ಏನು ಮಾಡ್ತಾರೆ ಅಂದರೆ, ಏನಾದರೂ ಫಂಕ್ಷನ್ಗಳಿದ್ದರೆ ದೂರದ ಸಂಬಂಧಿ ಆಗಲಿ ಅವ್ರ ಫಂಕ್ಷನ್ ಇದ್ದರೂ ಕೂಡ ಅವರು ಹೋಗಲೇಬೇಕು. ಅವರು ಅವರು ಅಲ್ಲಿಗೆ ಒಂದೆರಡು ದಿನ ರಜಾ ಹಾಕಿ, ನಾಲ್ಕು ದಿನ ರಜಾ ಹಾಕಿ ಸುತ್ತಾಡಿಕೊಂಡು ದುಡ್ಡನ್ನೆಲ್ಲ ವೇಸ್ಟ್ ಮಾಡಿ ಖರ್ಚು ಮಾಡಿ ಇರೋ ಬರೋ ದುಡ್ಡನ್ನೆಲ್ಲ ವೇಸ್ಟ್ ಮಾಡಿ ಬರ್ತಾರೆ. ಅವ್ರ ಹತ್ರ ದುಡ್ಡಿಲ್ಲ ಅಂದರೂ ಕೂಡ ಅವರು ಸಾಲ ಮಾಡಿ ಆದರೂ ಹೋಗಿ ಫಂಕ್ಷನ್ನ ಎಂಜಾಯ್ ಮಾಡ್ಕೊಂಡು ಬರ್ತಾರೆ. ಆದರೆ ಇವ್ರಿಗೂ ಅವ್ರಿಗೂ ಇರೋ ಡಿಫ್ರೆಂಟ್ ಗೊತ್ತಾಯ್ತು ಅಲ್ವಾ?
ಮತ್ತು ಅವರು ಇವಾಗ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಆ ಕೆಲಸದಲ್ಲಿ ಮಾತ್ರ ಲಾಭ ನೋಡಲ್ಲ ಅವರು, ಬೇರೆ ಇನ್ನೂ ಎಕ್ಸ್ಟ್ರಾ ಕೆಲಸಗಳೇನಿದೆ ಅದರಲ್ಲೂ ಕೂಡ ಲಾಭ ನೋಡ್ತಾ ಇರ್ತಾರೆ. ಇವಾಗ ಒಂದು ಕೆಲಸ ಮಾಡ್ತಾ ಇರ್ತೀರ, ಅದರಲ್ಲಿ ಸಡನ್ನಾಗಿ ಅದರಲ್ಲಿ ಲಾಸ್ ಆಯಿತು ಅಂದ್ಕೊಳ್ಳಿ, ಆವಾಗ ಬೇರೆ ಇನ್ಕಮ್ ಯಾವುದು ಬರಲ್ಲ, ಆವಾಗ ಕೈಯಲ್ಲಿ ಖರ್ಚಿಗೆ ದುಡ್ಡಿರಲ್ಲ, ಯಾವುದಕ್ಕೂ ಕೂಡ ದುಡ್ಡಿರಲ್ಲ. ಆವಾಗ ಏನು ಮಾಡಬೇಕಾಗುತ್ತೆ, ಮನೇಲೇ ಕೂತ್ಕೊಂಡು ಕಷ್ಟ ಬೀಳಬೇಕಾಗುತ್ತೆ. ಅದಕ್ಕೋಸ್ಕರ ಮುನ್ನೆಚ್ಚರಿಕೆಯಾಗಿ ಅವರು ಏನು ಮಾಡ್ತಾರೆ ಅಂದರೆ ಎರಡು ಮೂರು ಕೆಲಸನ ವಹಿಸ್ಕೊಂಡಿರ್ತಾರೆ. ಇವಾಗ ಒಂದು ಕೆಲಸ ಲಾಸ್ ಆದರೂ ಕೂಡ ಇನ್ನೊಂದು ಕೆಲಸದಿಂದ ಇನ್ಕಮ್ನ ಬರಬೇಕು, ಆ ಕೆಲಸ ಲಾಸ್ ಆದರೂ ಕೂಡ ಇನ್ನೊಂದು ಕಡೆಯಿಂದ ಇನ್ಕಮ್ ಬರಬೇಕು. ಯಾವುದೂ ಲಾಸ್ ಆಗಿಲ್ಲ ಅಂದರೂ ಕೂಡ ಮೂರು ಕಡೆಯಿಂದ ಇನ್ಕಮ್ ಬರಲೇಬೇಕು, ಆ ಥರ ಮಾಡಿರ್ತಾರೆ. ಇವಾಗ ಒಂದು ಎಕ್ಸಾಂಪಲ್ ತೊಗೊಳ್ಳಿ, ಇವಾಗ ಮಿಡಲ್ ಕ್ಲಾಸ್ ಜನ ಏನು ಮಾಡ್ತಾರೆ ಅಂದರೆ, ಇವಾಗ ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅದೇ ಕೆಲಸ ಸಾಕು, ದಿನ ಒಂದು ಐನೂರು ರೂಪಾಯಿ ದುಡಿತಾರ, ಆರುನೂರು ರೂಪಾಯಿ ದುಡಿತಾರ, ಆ ಇನ್ಕಮ್ಮಿಂದನೇ ಅದರಿಂದನೇ ಆ ಇನ್ಕಮಿಂದನೇ ಹೋಗ್ತಾ ಇರ್ತಾರೆ. ಮುಂದೆ ಏನಾಗುತ್ತೆ ಗೊತ್ತಾಗಲ್ಲ, ಹಿಂದೆ ಏನಾಗುತ್ತೆ ಅಂತ ಗೊತ್ತಾಗಲ್ಲ ಅವ್ರಿಗೆ. ಮತ್ತು ಎಕ್ಸ್ಟ್ರಾ ದುಡ್ಡನ್ನು ಹೇಗೆ ಪಡ್ಕೋಬೇಕು, ನಾವು ಒಂದು ಲೆವೆಲ್ಗೆ ಹೇಗೆ ಹೋಗಬೇಕು ಅನ್ನೋದು ಕೂಡ ಗೊತ್ತಾಗಲ್ಲ. ಅವ್ರು ಏನು ಅಂದ್ಕೊಬಿಟ್ಟಿರ್ತಾರೆ, ಇವಾಗ ನಾವು ಮಿಡಲ್ ಕ್ಲಾಸ್ ಜನ, ನಾವು ಬಡವರು ಅನ್ನೋರು ನಾವು ಬಡವರಾಗೇ ಇರಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿರ್ತಾರೆ. ಇಷ್ಟೇ ನಮ್ಮ ಲೈಫು, ಏ ಬಾವಿ ಒಳಗಡೆ ಕಪ್ಪೆ ಇರುತ್ತಾರಲ್ಲ ಆ ಲೈಫ್ ನಂದು, ನಾನು ಇಷ್ಟೇ, ನನ್ನ ಕೈಲಿ ಆಗೋದು ಇಷ್ಟೇ, ನಾನು ಮುಂದೆ ಏನೂ ಮಾಡೋಕ್ಕಾಗಲ್ಲ ಅಂತ ಅವ್ರಿಗೆ ಅವರೇ ಡಿಸೈಡ್ ಮಾಡ್ಕೊಬಿಟ್ಟಿರ್ತಾರೆ. ಏನಾದರೂ ಮನೆ ತಗೊಳ್ಳಿ, ತಗೋತೀರಾ ಅಂತ ಕೇಳಿದ್ರು ಕೂಡ ನಾವು ಬಡವರು, ನಮಗೆಲ್ಲ ಅಷ್ಟು ದುಡ್ಡು ಬರುತ್ತೆ, ನಾವು ಮಧ್ಯಮ ವರ್ಗದವರು, ನಮಗೆ ಎಷ್ಟು ದುಡ್ಡು ಎಲ್ಲಿ ಸಾಲುತ್ತೆ, ನಾವು ಸಂಪಾದನೆ ಮಾಡೋದು ನಮಗೆ ಮಾತ್ರ ಸಾಲುತ್ತೆ ಅಂತ ಅನ್ಕೋತಾರೆ ಅಂತ ಹೇಳ್ತಾರೆ. ಈಗ ಅದೇ ಆಮೇಲೆ ಎಷ್ಟೇ ಕಷ್ಟ ಬಂದರೂ ಆ ಲೈಫ್ ಬಿಟ್ಟು ಬೇರೆ ಲೈಫ್ಗೆ ಚೇಂಜ್ ಆಗೋದ ಅಂತಲೇ ಅಂದ್ಕೊಳ್ಳಲ್ಲ. ಇವಾಗ ಒಂದು ಹುಷಾರಿಲ್ಲ ಅಂದ್ರಿ, ಆವಾಗ ಒಂದೆರಡು ದಿನ ರಜೆ ಹಾಕ್ತಾರೆ, ಮೂರು ದಿನ ರಜೆ ಹಾಕ್ತಾರೆ. ಅದಾದಮೇಲೆ ಕೆಲ್ಸಕ್ಕೆ ಹೋಗೋಕ್ಕೆ ಮನಸ್ಸಾಗಲ್ಲ, ಆವಾಗ ಒಂದು ವಾರ ರಜೆ ತಳ್ತಾರೆ, ನಾಳೆ ಹೋಗ್ತೀನಿ ನಾಳೆ ಹೋಗ್ತೀನಿ ನಾಳೆ ಹೋಗ್ತೀನಿ ಅಂತ ಆ ಕೆಲಸನ ಮುಂದೆ ಹಾಕ್ಕೊಂಡೇ ಹೋಗ್ತಾ ಇರ್ತಾರೆ. ಆ ತಿಂಗಳು ಏನಾಯಿತು, ಆ ತಿಂಗಳು ಮತ್ತೆ ಸಾಲ ಮಾಡಿ ಮತ್ತೆ ಮನೆ ಖರ್ಚನ್ನು ಮಾಡಬೇಕಾಗುತ್ತೆ. ಅದಾದಮೇಲೆ ಆ ಸಾಲನ ತೀರ್ಸೋಕ್ಕೋಸ್ಕರ ಇನ್ನೊಂದು ತಿಂಗಳು ಕಷ್ಟಪಡಬೇಕು. ಆ ಸಾಲ ಅಂತೂ ತೀರಲ್ಲ, ಬಟ್ ಬಡ್ಡಿನಾದರೂ ಕಟ್ಟಬೇಕಲ್ಲ, ಅದಕ್ಕೋಸ್ಕರ ಮಾಡ್ತಾರೆ. ಅದಕ್ಕೋಸ್ಕರ ಬಡವರು ಬಡವರಾಗಿ ಇರ್ತಾರೆ, ಶ್ರೀಮಂತರು ಶ್ರೀಮಂತರಾಗಿ ಇರ್ತಾರೆ. ಒಂದು ಎಕ್ಸಾಂಪಲ್ ನಿಮಗೆ ಅರ್ಥ ಆಯಿತು ಅಂದ್ಕೊಳ್ಳಿ. ಇವಾಗ ಆಯಿತು ಮೇಡಮ್, ಹೀಗೆಲ್ಲ ಹೇಳ್ತಾ ಇದ್ದೀರಲ್ಲ ನೀವು, ಇವಾಗ ನಾವು ಯಾವ ಥರ ಇನ್ವೆಸ್ಟ್ ಮಾಡಬೇಕು ಅಂತ ನೀವು ಹೇಳಿ ಅಂತ ಹೇಳಿದ್ರೆ ನಾನು ಹೇಳ್ತಾ ಇರ್ತೀನಿ, ಕೇಳಿ. ಈ ಯಾವ ಥರ ಇನ್ವೆಸ್ಟ್ ಮಾಡಬೇಕು ಅಂದರೆ, ಇವಾಗ ನಮ್ಮ ಹತ್ರ ಒಂದಿಷ್ಟು ದುಡ್ಡಿದೆ, ಆ ದುಡ್ಡನ್ನು ಇಟ್ಕೊಂಡು ನಾವು ಇಲ್ಲ ಬೀರುಲು saving ಮಾಡಿ ಇಟ್ಟಿರ್ತೀರ ಅಂದ್ಕೊಳ್ಳಿ. saving ಮಾಡಿ ನೀವು ಬೀರುಲಿ ಇಟ್ಟಿರ್ತೀರ ಇಲ್ಲ ಬ್ಯಾಂಕಲ್ಲಿ ಇಟ್ಟಿರ್ತೀರ ಅಂದ್ಕೊಳ್ಳಿ. ಆ ಆ ದುಡ್ಡಿಂದ ನಿಮಗೆ ಬೆನಿಫಿಟ್ಸ್ ಏನು, ಅದರಿಂದ ನಿಮಗೆ ಏನು ಲಾಭ ಸಿಗುತ್ತೆ ಅನ್ನೋದೇ ಒಂದು ಕ್ವಶನ್. ಅದರಿಂದ ಏನೂ ಲಾಭ ಇಲ್ಲ. ಅದನ್ನೇ ಬೇರೆ ಶ್ರೀಮಂತರ ಹತ್ರ ದುಡ್ಡಿದ್ರೆ ಏನು ಮಾಡ್ತಾರೆ ಅಂದರೆ ಆ ದುಡ್ಡನ್ನ ಇಟ್ಕೊಳ್ಳಲ್ಲ, ಅದು ಬೇರೆ ಕಡೆ ಇನ್ವೆಸ್ಟ್ ಮಾಡ್ತಾರೆ. ಅದರಿಂದನೂ ಕೂಡ ಇನ್ಕಮ್ ಬರಬೇಕು. ಯಾವ ಥರ ಅಂದರೆ, ಇವಾಗ ಎಕ್ಸಾಂಪಲ್ ನಾವು ಸ್ವಲ್ಪ ಚಿಕ್ಕದಾಗಿ ಯೋಚನೆ ಮಾಡೋದು, ದೊಡ್ಡದಾಗಿ ಯೋಚನೆ ಮಾಡೋದು ಬೇಡ. ಯಾಕೆಂದರೆ ನಾವು ಕೂಡ ಮಿಡಲ್ ಕ್ಲಾಸ್ ಅಲ್ವಾ, ನಾವು ಎಷ್ಟರಲ್ಲಿ ಇದ್ದೀವಿ ಅಷ್ಟರಲ್ಲೇ ಇರೋ ಇರ್ತಿದ್ದೀವಲ್ಲ, ಆವಾಗಲೇ ಆ ಥರ ಯೋಚನೆ ಮಾಡೋದ. ಚಿಕ್ಕದಿಂದ ನಾವು ಒಂದು ಲೆವೆಲ್ಗೆ ಹೋಗೋದ. ಇವಾಗ ಆ ದುಡ್ಡನ್ನು ಇಟ್ಕೊಂಡು ನಾವು ಒಂದು ಮನೆ ತೊಗೋತೀವಿ, ಅಷ್ಟು ದುಡ್ಡಿದೆ. ಇಲ್ಲ ಮನೆ ತೊಗೊಳಕ್ಕಾಗಲ್ಲ, ಒಂದು ಮನೆ ಲೀಸಿಗೆ ಹಾಕೋತೀವಿ. ಲೀಸ್ಗೆ ಹಾಕೊಂಡು ಏನು ಮಾಡ್ತೀವಿ, ಆ ಮನೆ ನಾವು ಕೂಡ ಇರ್ಬೋದು, ನಾವು ಇರಲ್ಲ ಅಂತ ಹೇಳಿದ್ರೆ ಅದನ್ನು ಬಾಡಿಗೆಗಳಿಗೆ ಬಿಡ್ಬೋದು, ಅದರಲ್ಲೂ ಕೂಡ ಇನ್ಕಮ್ ಆಗುತ್ತೆ ಅಲ್ವಾ. ಈ ಆಮೇಲೆ ನಿಮ್ಮ ಹತ್ರ ಒಂದಿಷ್ಟು ಒಡವೆಗಳಿದೆ, ಅದನ್ನು ಬರೀ ಫಂಕ್ಷನ್ಗೆ ಮಾತ್ರ ಹಾಕೋತಾ ಇದ್ದೀರಾ, ಬೇರೆ ಯಾವುದು ಕೂಡ ಕೂಡ ನೀವು ಯೂಸ್ ಮಾಡ್ತಾ ಇಲ್ಲ ಅಂತ ಅಂದ್ಕೊಂಡ್ರೆ ಆ ಒಡವೆನ ನೀವು ಅಲ್ಲಿ ಲಾಕರ್ಗಳಲ್ಲಿ ಇಟ್ಟು ನೀವು ಅದಕ್ಕೆ ಚಾರ್ಜ್ ಮಾಡ್ತಾ ಇರ್ತೀರ, ಚಾರ್ಜನ್ನ ಕಟ್ತಾ ಇರ್ತೀರ. ಅದೇನೇ ನೀವು ಅದರಿಂದ ನೀವು ತೊಗೊಂಡೋಗಿ ಅದನ್ನು ಅಡ ಇಟ್ಟು ಬ್ಯಾಂಕಲ್ಲಿ ಅಡ ಇಡಬೇಕು. ಗೌರ್ಮೆಂಟ್ ಬ್ಯಾಂಕ್ಗಳಲ್ಲಿ ಮಾತ್ರ ಅಡ ಇಡಿ, ಯಾಕೆಂದರೆ ಕಡಿಮೆ ಬಡ್ಡಿ, ಅದಕ್ಕೋಸ್ಕರ ಅದನ್ನು ಒಂದು ಗೌರ್ಮೆಂಟ್ ಬ್ಯಾಂಕಲ್ಲಿ ಅಡ ಇಟ್ಟು ಅದರಿಂದ ಬಡೋ ಬರೋ ಹಣ ಹಣವನ್ನು ಒಂದು ಇನ್ವೆಸ್ಟ್ ಮಾಡ್ಕೊಳ್ಳಿ. ಡೈಲಿ ಇನ್ವೆಸ್ಟ್ ಬೇಕಾ ನಿಮಗೆ, ಡೈಲಿ ಇನ್ಕಮ್ ಬೇಕಾ, ಇಲ್ಲ ಮಂತ್ಲಿ ಇನ್ಕಮ್ ಬೇಕಾ ಅನ್ನೋದನ್ನ ನೀವು ಡಿಸೈಡ್ ಮಾಡಿ ಯಾವುದಾದ್ರೂ ಒಂದು ಬಿಸ್ನೆಸ್ಗೆ ಆ ದುಡ್ಡನ್ನು ಅಳವಡಿಸಿ. ನಿಮಗೆ ಡೈಲಿ ಇನ್ ಇನ್ಕಮ್ ಅಂದರೆ ಏನು ಅಂತ ಅಂದರೆ, ಡೈಲಿ ಇನ್ಕಮ್ ಅಂದರೆ ನೀವು ಫಾಸ್ಟ್ ಫುಡ್ಡು ಅದನ್ನು ಕೂಡ ನೀವು ಪ್ರಿಪೇರ್ ಮಾಡ್ಬೋದು. ಇಲ್ಲ ನಾನು ಆ ಥರ ಎಲ್ಲ ಟೈಮ್ ಸಿಗಲ್ಲ ನನಗೆ, ಕೆಲ್ಸಕ್ಕೆ ಹೋಗ್ತಿದ್ದೀನಿ ಅಂದರೆ ನೀವು ಅದರಿಂದ ಆ ಹಣದಿಂದ ಒಂದು ಕ್ಯಾಬ್ ಅಂದರೆ ಕ್ಯಾಬ್ ಅಂದರೆ ಒಂದು ಕಾರು ಇಲ್ಲಾಂದರೆ ಒಂದು ಆಟೋನ ತೆಗೆದು ಬಿಟ್ಬಿಟ್ಟು ಅದನ್ನು ಬಾಡಿಗೆಗೆ ಕೊಡ್ಬೋದು ಅಲ್ವಾ. ಇಲ್ಲ ಏನಾದರೂ ಒಂದು ಬಟ್ಟೆ ಅಂಗಡಿಗೋಸ್ಕರ ಬಟ್ಟೆ ಅಂಗಡಿಗೆ ಹಾಕ್ತೀನಿ, ನಮ್ಮ ಮನೇಲಿ ಯಾರೋ ನೋಡ್ಕೊಳ್ಳೋರು ಇದ್ದಾರೆ ಅಂದರೆ ಒಂದು ಬಟ್ಟೆ ಅಂಗಡಿ, ಫ್ಯಾನ್ಸಿ ಸ್ಟೋರು, ಆ ಥರ ಒಂದು ನಿಮ್ಗೆ ಯಾವುದು ಈಸಿ ಅನಿಸುತ್ತೆ ಆ ಥರ ಒಂದು ಅಂಗಡಿಗಳ ಮೇಲಾದರೂ ಇನ್ವೆಸ್ಟ್ನ ನೀವು ಮಾಡ್ಬೋದು. ಮನೆಯಲ್ಲಿ ಕೂಡ ಫ್ರೀಯಾಗಿರ್ತಾರೆ, ಅಮ್ಮ ಇರ್ತಾರೆ, ತಂಗಿ ಇರ್ತಾರೆ, ಹೆಂಡತಿ ಇರ್ತಾರೆ, ಯಾರಾದರೂ ಇರ್ತಾರೆ ಅಂದಮೇಲೆ ಅವ್ರ ಮೇಲೆ ಕೂಡ ಇನ್ವೆಸ್ಟ್ ಮಾಡ್ಬೋದು. ಅವರು ಕೂಡ ಮೈಂಡ್ ಸ್ವಲ್ಪ ಫ್ರೀ ಆಗುತ್ತೆ, ಆ ಥರನೂ ಕೂಡ ಮಾಡ್ಬೋದು ಅಲ್ವಾ. ಇಷ್ಟೆಲ್ಲ ಹೇಳಿದ್ದೀನಿ. ಮತ್ತು ಇನ್ನು ಯಾವ ಥರ ಇನ್ವೆಸ್ಟ್ ಮಾಡ್ಬೋದು, ಹೇಗೆ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರೆ ಕೆಲವೊಂದು ವಿಡಿಯೋಗಳು ನಾನು ಹಾಕಿದ್ದೀನಿ, ಯಾವ ಥರ ಎಲ್ಲ ಬಿಸ್ನೆಸ್ ಮಾಡ್ಬೋದು, ಎಷ್ಟು ನಾವು ದುಡ್ಡನ್ನು ಹಾಕಿ ಎಷ್ಟು ದುಡ್ಡನ್ನು ತೆಗಿಬೋದು, ಯಾವ ಥರ ಎಲ್ಲ ಬಿಸ್ನೆಸ್ ಮಾಡ್ಬೋದು ಅನ್ನೋದು ಒಂದಿಷ್ಟು ವೀಡಿಯೋಸ್ಗಳಿದೆ ನಂದು, ಪ್ಲೀಸ್ ಚೆಕ್ ಮಾಡಿ. ಅದರಿಂದ ನಿಮ್ಗೆ ಪೂರ್ತಿ ವಿಡಿಯೋ ಇದೆ, ನಿಮಗೆ ಅರ್ಥ ಆಗೋ ಥರ ನಾನು ಹೇಳಿದ್ದೀನಿ, ಅದು ನಿಮಗೆ ಅರ್ಥ ಆಗುತ್ತೆ. ಆ ಥರ ವಿಡಿಯೋನ ನೋಡಿ ನೀವು ನೀವು ಕಲ್ತ್ಕೋಬೋದು, ಒಂದಿಷ್ಟು ಐಡಿಯಾಸ್ ನಿಮಗೆ ಬರುತ್ತೆ. ಅದಾದಮೇಲೆ ಶ್ರೀಮಂತರು ಅಂತ ಅಂದ್ಕೊಂಡ್ರೆ, ಮತ್ತು ಶ್ರೀಮಂತರು ಯಾವ ಥರ ಫ್ರೆಂಡ್ಶಿಪ್ ಮಾಡ್ತಾರೆ ಅಂದರೆ, ಅವರು ಜಾಸ್ತಿ ಫ್ರೆಂಡ್ಶಿಪ್ ಮಾಡೋಕ್ಕೆ ಹೋಗಲ್ಲ. ಆಮೇಲೆ ಫ್ರೆಂಡ್ಶಿಪ್ ಮಾಡಿಕೊಂಡು ಈಗ ಬೆನಿಫಿಟ್ಸ್ ಏನಿದೆ ಫ್ರೆಂಡ್ಶಿಪ್ ಮಾಡಿದ್ರೆ, ಅವ್ರ ಹತ್ರ ದುಡ್ಡಿದೆ, ಜಾಸ್ತಿ ಅವರು ಕೆಲಸದ ಬಗ್ಗೆ ಗಮನ ಕೊಡ್ತಾರೆ ಅಲ್ವಾ. ಕೆಲಸದ ಮೇಲೆ ಗಮನ ಕೊಟ್ಟ ಮೇಲೆ ಫ್ರೆಂಡ್ಸ್ಗಳ ಜೊತೆ ಫ್ರೆಂಡ್ಸ್ ಇದ್ದರೆ ಅಲ್ಲೋಗೋದಾ ಇಲ್ಲೋಗೋದಾ, ಅದು ಕೊಡಿಸು, ಗಿಫ್ಟ್ ಕೊಡಿಸು, ತಿನ್ಸೋಕೆ ಕೊಡಿಸು, ಗಾಡಿ ಕೊಡು, ಹಣ ಕೊಡು ಅಂತೆಲ್ಲ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಜಾಸ್ತಿ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕೆ ಹೋಗಲ್ಲ ಅವರು. ಯಾರು ಬೇಕು ಕ್ಲೋಸಾಗಿ ಅಂದರೆ ಅವ್ರ ಲೆವೆಲ್ ಯಾರು ಇದ್ದಾರೆ ಅವ್ರನ್ನ ಮಾತ್ರ ಫ್ರೆಂಡ್ಶಿಪ್ ಮಾಡ್ಕೋತಾರೆ. ಈಗ ದುಡ್ಡು ಇಲ್ಲದೆ ಇರೋರು, ಬಡವರು ಕೆಲವೊಬ್ಬರು ಇದ್ದಾರೆ, ಬಟ್ ಕೆಲವೊಬ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಯಾಕೆಂದರೆ ದುಡ್ಡು ದುಡ್ಡು ನಾನು ಸಂಪಾದನೆ ಮಾಡಬೇಕು, ದುಡ್ಡು ದುಡ್ಡು ಅನ್ನೋರು ಸ್ವಲ್ಪ ಜನ ಇರ್ತಾರಲ್ಲ, ಅವ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಅಲ್ಲ. ಆ ಥರ ಫ್ರೆಂಡ್ಶಿಪ್ನ ಮಾಡ್ಕೊಂಡು ಹೋಗ್ತಾರೆ. ಅಂದರೂ ಲೆವೆಲ್ ನೋಡ್ತಾರೆ ಅಲ್ವಾ, ಆ ಲೆವೆಲ್ ತಕ್ಕನಾಗೆ ಅವರು ಫ್ರೆಂಡ್ಶಿಪ್ನ ಮಾಡ್ಕೊಂಡು ಹೋಗ್ತಾರೆ. ಅದಾದಮೇಲೆ ನಾವುಗಳು ಆ ಥರ ಅಲ್ಲಲ್ಲ, ಯಾರು ಚೆನ್ನಾಗಿ ಮಾತಾಡ್ತಾರೆ, ಯಾರು ನಗ್ನಗ್ತಾ ಮಾತಾಡ್ತಾರೆ, ಯಾರು ಕಷ್ಟ ಅಂತಾರೆ ಅವ್ರಿಗೆಲ್ಲ ಹೆಲ್ಪ್ ಮಾಡೋಕೆ ಹೋಗ್ತೀವಿ. ಏನೇ ಕಷ್ಟ ಬಂದರೂ ಅವ್ರ ಜೊತೇಲಿ ಇರ್ತೀವಿ. ನಾವು ಮಿಡಲ್ ಕ್ಲಾಸ್ ಜನ ಅಂದರೂ ನಾವು ಕೂಡ ತುಂಬ ಮಿಡಲ್ ಕ್ಲಾಸೇ, ನಾವೇನು ಶ್ರೀಮಂತರು ಅಂತ ಹೇಳೋಕ್ಕಾಗಲ್ಲ. ನಾವು ಮಿಡಲ್ ಕ್ಲಾಸಿಗಿಂತ ಇನ್ನೂ ಬಡವರೇ ಅಂತಲೇ ಹೇಳ್ಕೊಬೋದು. ಯಾಕೆಂದರೆ ಅಷ್ಟು ಬಡತನದಿಂದ ನಾವು ಕೂಡ ಮೇಲೆ ಬಂದಿರೋದು. ನಮಗೂ ಕೂಡ ಏನಾದರೂ ಸಾಧಿಸಬೇಕು, ಏನಾದರೂ ಮಾಡಬೇಕು ಅಂತ ಒಂದಿಷ್ಟು ಐಡಿಯಾಗಳಿದೆ, ಮಾಡ್ತಾಯಿದ್ದೀನಿ, ಇನ್ನು ಮುಂದೆನೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಏನಾದರೂ ಮಾಡಿದ್ರು ಕೂಡ ನಿಮ್ಮ ಕೂಡ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ, ಸರಿನಾ? ಎಲ್ಲ ವಿಷಯನೂ ಶೇರ್ ಮಾಡ್ಕೋತೀನಿ. ಮತ್ತು ಇವಾಗ ಅಷ್ಟಾಯಿತು. ಅಷ್ಟಾದಮೇಲೆ ಇಷ್ಟೊಂದು ಐಡಿಯಾ ಕೊಟ್ಟಿದ್ದೀನಿ ನಾನು ನಿಮಗೆ, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ಳಿ. ಏನಾದರೂ ನಿಮಗೆ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನನಗೆ ತಿಳಿಸಿ, ನಾನು ಅದ್ರ ಬಗ್ಗೆ ನನಗೂ ಕ್ಲಿಯರ್ ಮಾಡ್ತೀನಿ. ಇಲ್ಲಾಂದರೆ ಒಂದು ವೀಡಿಯೋನೇ ಮಾಡಿ ಹಾಕ್ತೀನಿ ನಿಮಗೆ. ಆ ಥರ ಎಲ್ಲ ಬಿಸ್ನೆಸ್ ಮಾಡ್ಬೋದು. ಒಂದೇ ರೀತಿಲಿ ನೀವು ಹೋಗಬೇಡಿ, ಒಂದೇ ಇನ್ಕಮಲ್ಲಿ ನೀವು ಬದುಕಬೇಡಿ. ಒಂದೇ ಇನ್ಕಮಲ್ಲಿ ಬದುಕಿದ್ರೆ ಎಷ್ಟು ದಿನ ಅಂತ ನೀವು ಅಲ್ಲೇ ಇರ್ತೀರ. ಒಂದಿಷ್ಟು ನೀವು ಕೂಡ ಮುಂದೆ ಬರಬೇಕು ಅಂತ ನನ್ನ ಆಸೆ ಅಷ್ಟೇ ಹೊರತು ನನ್ನ ವೀಡಿಯೋ ನೋಡಿ ನಾಳೆ ದಿನ ಇವರ ಇಂಥವ್ರ ವೀಡಿಯೋ ನೋಡಿ ನಾನು ಒಂದು ಲೆವೆಲಿಗೆ ಬಂದೆ ಅಂತ ಹೇಳು ಹೇಳಿದ್ರೆ ನಮಗೂ ಖುಷಿಯಾಗುತ್ತೆ. ದೇವರು ನಮಗೂ ಕೂಡ ಒಳ್ಳೆಯದನ್ನು ಮಾಡ್ತಾರೆ ಅಲ್ವಾ? ಆಮೇಲೆ ನೀವು ಕೂಡ ನಿಮಗೂ ಕೂಡ ಒಳ್ಳೆಯದಾದರೆ ನೀವು ಕೂಡ ಒಂದಿಷ್ಟು ಜನ ಯಾರು ಕಷ್ಟದಲ್ಲಿರ್ತಾರೆ ಅವ್ರಿಗೆ ನೀವು ಹೇಳ್ಕೊಬೋದು ಅಲ್ವಾ?
ಒಂದಿಷ್ಟು ನಾನು ಐಡಿಯಾಗಳು ಕೊಟ್ಟಿದ್ದೀನಿ, ಆ ವಿಡಿಯೋಗಳು ನೋಡಿ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಅದಾದಮೇಲೆ ಮನೆ ಮನೆ ತೊಗೋಬೋದು, ಮನೆ ಮೇಲೆ ಇನ್ವೆಸ್ಟ್ ಮಾಡ್ಬೋದು, ನೀವು ಜಾಗ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಅದಾದಮೇಲೆ ಚಿನ್ನ ಒಡವೆಗಳ ಮೇಲೆ ಇನ್ವೆಸ್ಟ್ ಮಾಡ್ಬೋದು, ಒಡವೆಗಳ ಮೇಲೆ ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ಈಗ ಮನೆ ಗೃಹಿಣಿಯವ್ರು ಇದ್ದೀರಾ ಅಂತ ಅಂದ್ಕೊಂಡ್ರೆ ನಿಮ್ಮ ಮನೆಯವರು ಏನಾದರೂ ಸಂಬಳ ನಿಮಗೆ ತಂದು ನಿಮ್ಮ ಕೈಯಲ್ಲಿ ಕೊಟ್ಟು ಸಂಸಾರನ ಜೀವನ ನಡೆಸ್ಕೊಳ್ಳೋಕ್ಕೆ, ಮನೆ ನಡೆಸೋಕ್ಕೆ ನಿಮಗೆ ದುಡ್ಡನ್ನು ಕೊಟ್ಟರೆ ನೀವು ಏನು ಮಾಡ್ತೀರಾ ಅಂದರೆ ಅದರಲ್ಲಿ budget planning ಮಾಡಿ ಪ್ರತಿಯೊಂದು ಬರೆದು ಇಟ್ಕೊಳ್ಳಿ. ಬರೆದು ಇಟ್ಕೊಂಡು budget planning ಮಾಡಿ ಅದು ಆ ಮಿಕ್ಕಿರೋ ಹಣನ ನೀವು ಒಂದು savings ರೂಪದಲ್ಲಿ ಮಾಡ್ಕೊಂಡೋಗಿ. ಏನಾದರೂ ನಿಮ್ಮ ಕೈಯಲ್ಲಿ ಒಂದು ಹತ್ತು ಸಾವಿರ ಸಿಕ್ತಾ, ಅದಾದಮೇಲೆ ಒಂದು ಹತ್ತು ಸಾವಿರ ಸಿಕ್ಕಿದ್ರೆ ತೊಗೊಂಡೋಗಿ ಒಂದು ಒಡವೆ ಮೇಲೆ ಇನ್ವೆಸ್ಟ್ ಮಾಡಿ. ಬೇರೆ ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡೋಕೆ ಹೋಗಬೇಡಿ. ಒಡವೆ ಅಂದರೆ ಇವತ್ತಲ್ಲ ನಾಳೆ ನಿಮಗೆ ಸಾಥ್ ಕೊಡುತ್ತೆ, ಕಷ್ಟ ಕಾಲಕ್ಕೆ ನಿಮಗೆ ಹೆಲ್ಪ್ ರೀತಿ ನಿಂತ್ಕೊಳ್ಳುತ್ತೆ. ಯಾರು ಬರ್ತಾರೋ ಬರಲ್ವೋ ಗೊತ್ತಿಲ್ಲ, ಕಷ್ಟ ಕಾಲದಲ್ಲಿ ನೀವು ಸೇರಿಸಿರೋ ಒಡವೆ ಅಂತೂ ನಿಮ್ಮ ಕಷ್ಟ ಕಾಲಕ್ಕೆ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಪ್ರತಿಯೊಂದು ವಿಡಿಯೋದಲ್ಲೂ ನಾನು saving ಮಾಡಿ saving ಮಾಡಿ ಅಂತ ಹೇಳೋದು ಇದಕ್ಕೋಸ್ಕರ. ಯಾಕೆಂದರೆ ದುಡ್ಡು ದುಡ್ಡು ಇಲ್ದೇ ತುಂಬ ಕಷ್ಟಪಟ್ಟಿದ್ದೀನಿ ನಾನು. ಅದಕ್ಕೋಸ್ಕರ ಇವಾಗ ಒಂದಿಷ್ಟು ಬುದ್ಧಿ ಅನ್ನೋದು ನನಗೂ ಕೂಡ ಬರ್ತಾಯಿದೆ. ಅದಕ್ಕೋಸ್ಕರ ನಿಮ್ಮ ಜೊತೆನೂ ಕೂಡ ಹೆಲ್ಪ್ ಆಗಲಿ ಅಂತ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ ಪ್ರತಿಯೊಂದು ವಿಷಯನೂ ಕೂಡ. ಹಾಗೆ saving ಮಾಡ್ಕೊಂಡು ಹೋಗಿ, ವೇಸ್ಟ್ ಖರ್ಚು ಮಾಡ್ಕೋಬೇಡಿ. ಪ್ರತಿಯೊಂದು ಒಂದೊಂದು ರೂಪಾಯಿ ಕಾಯಿನ್ಸು ಕೂಡ ನೀವು savings ಮಾಡ್ಕೊಂಡು ಹೋಗಿ. ಎಷ್ಟೋ ನಾನು ಕಾಯಿನ್ಸ್ ವಿಡಿಯೋನೂ ಹಾಕಿದ್ದೀನಿ, ಕಾಯಿನ್ಸ್ ವಿಡಿಯೋನೂ ಕೂಡ ನೀವು ನೋಡಿ ನಿಮಗೆ ಅರ್ಥ ಆಗುತ್ತೆ. ಯಾರೂ ಕೂಡ ಕಷ್ಟ ಕಾಲಲ್ಲಿ ನನ್ನ ಕಷ್ಟ ಇದೆ ಅಂದರೆ ಕೂಡ ಯಾರೂ ಬರಲ್ಲ. ನಾನು ಒಂದು ಲೆವೆಲಲ್ಲಿ ಇದ್ದೀನಿ, ನನ್ನ ಹತ್ರ ದುಡ್ಡಿದೆ, ಕಾರಿದೆ, ಮನೆ ಇದೆ ಅಂತ ಅಂದರೆ ನೋಡಿ ಯಾರೇ ಇರಲಿ ನಿಮ್ಮ ಜೊತೆ ಬಂದು ನಿಂತ್ಕೋತಾರೆ. ಅದೇ ನನ್ನ ಕಷ್ಟಕ್ಕೆ ಊಟ ಇಲ್ಲ, ತಿನ್ನೋಕ್ಕೆ ತುಂಬ ಕಷ್ಟ ಆಗಿದೆ, ಹೆಲ್ತ್ ಪ್ರಾಬ್ಲಮ್ ಆಗಿದೆ, ನಮ್ಮನೇಲಿ ಎಷ್ಟೋ ಬಡತನ ಬಂದ್ಬಿಟ್ಟಿದೆ ಅಂದರೆ ಯಾರಾದರೂ ಬರ್ತಾರಾ? ಯಾರೂ ಕೂಡ ಬರಲ್ಲ. ನಾವು ಅವ್ರ ಕಷ್ಟಗಳೇ ಜಾಸ್ತಿ ಹೇಳ್ಕೊತಾರೆ ಹೊರ್ತು ನಿಮ್ಮ ಸಾಥ್ ಯಾರೂ ಕೊಡಲ್ಲ. ಯಾರೋ ಒಬ್ಬರು ನೂರಲ್ಲಿ ಒಬ್ಬರೋ ಇಬ್ಬರೋ ಇರ್ತಾರೆ ಹೊರ್ತು ಯಾರೂ ಕೂಡ ಆ ಥರ ಇರಲ್ಲ. ಯಾಕೆಂದರೆ ಅವ್ರುಗಳ್ದೇ ಅವ್ರು ನೋಡ್ಕೊಳಕ್ಕಿರುತ್ತೆ. ಅವರು ಒಂದಿನ ಮಾಡ್ತಾರೆ, ಎರಡು ದಿನ ಮಾಡ್ತಾರೆ, ಮತ್ತು ಅಯ್ಯೋ ಇವ್ರದ್ದು ಇದ್ದಿದ್ದೇ ಅಂದ್ಕೊಂಡು ಸುಮ್ಮನಾಗ್ತಾರೆ. ಅದಕ್ಕೋಸ್ಕರ ಒಂದೇ ನೀವು ಕೆಲಸದಲ್ಲಿ ಇನ್ವೆ ಇನ್ಕಮ್ಮಲ್ಲಿ ಇರಬೇಡಿ, ಒಂದು ಸೈಡ್ ಬಿಸ್ನೆಸ್ಸಾಗಿ ಏನಾದರೂ ಮಾಡ್ತಾಯಿರಿ. ಆವಾಗ ನಿಮಗೂ ಒಂದಿಷ್ಟು ಇನ್ಕಮ್ ಏನಾದರೂ ಎಕ್ಸ್ಟ್ರಾ ಏನಾದರೂ ಬಂದರೆ ಅದನ್ನು ಕೂಡ ನೀವು ವೇಸ್ಟ್ ಖರ್ಚು ಮಾಡಿದ್ರೆ ಒಂದು savings ಮೂಲಕ ಮಾಡ್ಕೊಂಡು ಹೋಗಿ.
ಅದರಲ್ಲಿ ಪರ್ಫೆಕ್ಟ್ ಅಂದರೆ ನೀವು ಯಾವುದೇ ಕೆಲಸ ಮಾಡಬೇಕಾದ್ರೂ ಅದ್ರ ಬಗ್ಗೆ ಸರ್ಚ್ ಮಾಡಿ ಸರ್ಚ್ ಮಾಡಿ ಈ ಕೆಲಸ ನಾನು ಮಾಡೋಕ್ಕೆ ಕೈ ಹಾಕ್ತಾಯಿದ್ದೀನಿ, ಇದು ಒಳ್ಳೆಯದಾಗುತ್ತಾ ಇದು ಕೆಟ್ಟದಾಗುತ್ತಾ ಅನ್ನೋದನ್ನು ಕೂಡ ಸರ್ಚ್ ಮಾಡಿ, ಗೊತ್ತಿರೋರ ಹತ್ರ ತಿಳ್ಕೊಂಡು ಮಾಡೋ ಮಾಡಿ ಆ ಕೆಲಸನ, ಸರಿನಾ? ಗೊತ್ತಿಲ್ಲದೆ ಸುಮ್ಮನೆ ಕೈ ಸುಟ್ಕೊಳ್ಳೋದು ಬೇಡ. ಅಷ್ಟೆಲ್ಲ ಇನ್ವೆಸ್ಟ್ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಅಂತ ಹಾಕಿರ್ತೀವಿ, ಅಷ್ಟೆಲ್ಲ ಇನ್ವೆಸ್ಟ್ ಮಾಡೋದು ಬೇಡ. ಹಾಂ ಸರಿ ಆಯಿತು, ನಮ್ಮ ಹತ್ರ ಒಡವೆನೂ ಇಲ್ಲ, ದುಡ್ಡೂ ಇಲ್ಲ, ಏನು ಮಾಡೋದ ಮೇಡಮ್ ಅಂತ ಅಂದರೆ ನೀವು ಇವಾಗ ಯಾವುದೇದಕ್ಕೂ ಸಾಲ ಮಾಡ್ತೀರಾ ಅಲ್ವಾ? ನಿಜ ಅಲ್ವಾ? ಯಾವುದೇದಕ್ಕೂ ಸಾಲ ಮಾಡ್ತೀರಾ. ಹುಷಾರಿಲ್ಲ ಅಂದರೆ ಸಾಲ ಮಾಡ್ತೀರಾ, ಔಟಿಂಗ್ ಹೋಗಬೇಕು ಅಂದರೆ ಸಾಲ ಮಾಡ್ತೀರಾ, ಯಾವುದ್ಯಾವುದಕ್ಕೂ ಮಾಡ್ತೀರಾ. ನೀವು ಅದರಿಂದ ಸಂಪಾದನೆ ಮಾಡ್ತೀನಿ ಅನ್ನೋದಕ್ಕೆ ನೀವು ಸಾಲ ಮಾಡಿದ್ರೆ ತಪ್ಪಾ? ಅದರಿಂದ ನಿಮಗೆ ನಂಬಿಕೆ ಇರಬೇಕು, ಇದು ನಾನು ಸಾಲ ಮಾಡಿದ್ರು ಒಂದು ವರ್ಷ ಇಲ್ಲ ಆರು ತಿಂಗಳಲ್ಲಿ ನಾನು ತೀರಿಸಲೇ ತೀರಿಸ್ತೀನಿ, ಖಂಡಿತವಾಗ್ಲೂ ತೀರಿಸ್ತೀನಿ, ಸಾಲ ಮಾಡಿ ಇನ್ನೊಂದು ಇನ್ಕಮ್ ಮಾಡಿ ನಾನು ತೀರಿಸ್ತೀನಿ ಅಂತ ನೀವು ಹಠ ಇರಬೇಕು, ಛಲ ಇರಬೇಕು. ಆವಾಗ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಅದಲ್ಲದೆ ಅದರಿಂದ ಬೇರೆಯವ್ರಿಗೂ ಕೂಡ ಕೆಲಸಗಳು ಸಿಗುತ್ತೆ. ಎಷ್ಟೋ ಜನ ಇರ್ತಾರೆ ಅಲ್ವಾ, ಕೆಲಸ ಇಲ್ಲದೆ ಇರ್ತಾರೆ ಅಲ್ವಾ, ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ, ಕೆಲಸನೂ ಅವ್ರಿಗೂ ಕೂಡ ಕೆಲಸ ಸಿಗುತ್ತೆ, ಅವ್ರಿಗೂ ಕೂಡ ನಿಮ್ಮಿಂದ ಹೆಲ್ಪ್ ಆಗುತ್ತೆ ಅಲ್ವಾ? ಆ ಥರ ಮಾಡ್ಕೊಂಡು ಹೋಗಿ. ನಾನು ಎಷ್ಟು ನನಗೆ ಅನುಭವ ಇದೆ, ಎಷ್ಟು ಹೇಳಬೇಕು ಅಂದ್ಕೊಂಡಿದ್ದೀನಿ ಅಷ್ಟೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕೆ ಅಂದರೆ ನಾನು ಕೂಡ ಕಷ್ಟದಿಂದ ಬಂದಿದ್ದೀನಲ್ಲ, ನಿಮಗೂ ಕೂಡ ನಾನು ಏನಾದರೂ ಮಾಡೋಕ್ಕೆ ಹೋಗ್ತೀನಿ ಅಂದರೆ ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ನಾನು ಹೇಳೋಕ್ಕೆ ಹೋಗ್ತಿದ್ದೀನಿ. ನಾನು ಒಂದಿಷ್ಟು ಮಾಡ್ತಾಯಿದ್ದೀನಿ, ಬಟ್ ಅದು ಸಕ್ಸಸ್ ಆದಮೇಲೆ ಖಂಡಿತವಾಗ್ಲೂ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಯಾಕೆಂದರೆ ಅದರಿಂದ ಅದರಿಂದನೂ ಕೂಡ ನಿಮಗೆ ಮೋಟಿವೇಟ್ ಆಗಿ ನೀವು ಕೂಡ ಅದ್ರ ಬಗ್ಗೆ ತಿಳ್ಕೊಂಡಾಗೂ ಆಗುತ್ತೆ. ಏನಾದರೂ ನೀವು ಆ ಬಿಸ್ನೆಸ್ ಮಾಡಬೇಕು ಅಂದರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಕೂಡ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಅದೇನಾದರೂ ಸಕ್ಸಸ್ ಆದರೆ ಖಂಡಿತವಾಗ್ಲೂ ನಿಮ್ಮ ನಿಮಗೆ ಹೇಳ್ಕೊತೀನಿ. ಯಾಕೆಂದರೆ ಒಂದಿಷ್ಟು ವಿಷಯನ ಹೇಳ್ಕೊಂಡಿದ್ದೀನಿ ಆಲ್ರೆಡಿ, ಇಲ್ಲ ಅಂತ ಇಲ್ಲ, ಹೇಳ್ಕೊಂಡಿದ್ದೀನಿ. ಸರಿ, ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.